My name is
ಏ ಗಾ ಕುಂದ್ರಸ್ತೀನಿ ನೋಡಗ ನಿನಗೆ ಕನ್ನಡದಾಗ ಮಾತಾಡೋಲೆ.
ನನಗೆ ಗೊತ್ತೈತಿ ನೀ ಏನಂತ ಹಂಗೆ ಮಾಡಿದ್ನ್ಯಾ.
ಇದಕ್ಕೇನು ಕಡಿಮೆ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ Arjusharu. Welcome back to my YouTube channel Arjusharu Vlogs. ಹೆಂಗದಿರಿ ಎಲ್ಲರೂ?
ಅವರೆಲ್ಲರೂ ಸೂಪರ್ ಆಗ್ಯದ. ನೀ ಹೆಂಗಿದೆ ಮೊದಲು ಅದನ್ನ ಹೇಳು,
ನಾವು ಇಲ್ಲಿ ಸೂಪರ್ ಆಗಿದ್ದೀವಿ. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ ಸೆಲ್ಫ್ ಇಂಟ್ರೊಡಕ್ಷನ್. ಭಾಳ ಜನ
ಕನ್ನಡದಾಗ ಹೇಳ್ದನು
ನಮ್ಮ
ಬಾ ಹ್ಯಾಗೆ ಬಂದು ಬಂದ್ಬಿಡ್ಲಾ.
ಕಿರು ಪರಿಚಯ
ನಮ್ಮ ಕಿರು ಪರಿಚಯ ಹೇಳೋದು ಬಿಡ್ಗಿ ಸೆಲ್ಫ್ ಇಂಟ್ರೊಡಕ್ಷನ್.
ಎಲ್ಲರಿಗೂ ಒಂದು ಏನಾರ ಹೇಳಿ ನಮ್ಮ ಒಂದು ಕಿರು ಪರಿಚಯ ಏನಪ್ಪಾ ಅಂದ್ರ, ಜಾಸ್ತಿ ಜನ ಅಕ್ಕ ನಿಮ್ಮೂರವರು, ಅಕ್ಕ ನಿಮ್ಮ ಹೆಸರೇನು, ಅಣ್ಣನ ಹೆಸರೇನು ಅಂತ ಹೇಳಿ ಜಾಸ್ತಿ ಮೆಸೇಜ್ ಹಾಕಕತ್ತಾರ.
ಓಕೆ,
ಅದಕ್ಕಾಗಿ ನಾವು ನಮ್ಮ ಹೆಸರ, ನಮ್ಮೂರ, ಇವ್ರ ಹೆಸರ, ಇವ್ರೂರ, ಎಲ್ಲಿಂದ ಎಲ್ಲಿ ಬಂದೇವಿ ಅಂತ ಹೇಳಿ ಸ್ವಲ್ಪ ನಿಮಗೆ ಹೇಳ್ತೀವಿ. ಅದ ಇವತ್ತಿನ ವಿಡಿಯೋ.
ಇದಕ್ಕಿಂತ ಮುಂಚೆ ಇದುವರೆಗೂ ಯಾರ್ಯಾರ ವಿಡಿಯೋ ನೋಡಿಲ್ಲ, ನಮ್ಮ ಹಳೆ ವಿಡಿಯೋಗಳನ್ನು ಕೂಡ ನೋಡ್ರಿ. ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದ ಫುಲ್ಲಾಗಿ ನೋಡ್ರಿ. ಏನಾದರೂ ಒಂದು ಸಣ್ಣ ಪುಟ್ಟ ಎಂಟರ್ಟೈನ್ಮೆಂಟ್ ನಿಮಗೆ ಸಿಕ್ಕ ಸಿಗತ್ತೆ.
ಹ್ಞೂ ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿರಿ. ಮೊದಲು ನೀವು ವಿಡಿಯೋ ಮೊದಲು ನೀವು ವಿಡಿಯೋ ಸ್ಟಾರ್ಟ್ ಮಾಡು.
ಮತ್ತು ನಾ ಸ್ಟಾರ್ಟ್ ಮಾಡ್ತೀನಿ.
Okay, get start the video.
ಹಾಂ, ನಿಮ್ಮ ಹೆಸರನ್ನು ನೀವು ಎಲ್ಲರೂ ಕಮೆಂಟ್ ಮಾಡಿರಿ, ಹೌದಿಲ್ಲ? ನನ್ನ ಹೆಸರಿ ಶರಣಮ್ಮ, ಮತ್ತು ನಮ್ಮ ಅಪ್ಪರ ಹೆಸರ ಮಲ್ಲಿಕಾರ್ಜುನ, ನಮ್ಮ ಮಮ್ಮಿಯವ್ರ ಹೆಸರ ನೀಲಮ್ಮ. ನಮ್ಗೆ ಒಬ್ರು ತಂಗಿ ಅದಾರಿ, ಅವ್ರ ಮದುವೆಯಾಗಿ ಅವ್ರ ಲೈಫ್ದಾಗ ಅವರು ಸೆಟ್ಲ್ ಅದಾರ. ಮತ್ತು ನಮ್ಮ ತಮ್ಮ ಅದಾರ್ರಿ ಒಬ್ಬ, ಅವ ಇನ್ನೂ ಬಿ ಎ ಕಲಿಯಾತನ, ಎಜುಕೇಷನ್ ಹಂಗೆ ರನ್ನಿಂಗ್ ಐತಿ ಇನ್ನು.
ಹಂಗೆ ಅದನ್ನು ಹೇಳ್ರಿ ಮೇಡಮ್, ಅವನಿಗೆ ಹುಡುಗಿ ಹುಡ್ಕಾಡಾಯ್ತು ಅಂತೇಳಿ.
ಹುಡುಗಿ ಹುಡ್ಕ್ಯಾಡತ್ತೀವಿ, ಇನ್ನೂ ಹುಡುಗಿ ಸಿಕ್ಕಿಲ್ಲ. ಯಾರು ಇದ್ರಿ
ಎಲ್ಲದಾಳ ಏನೋ ಗೊತ್ತಿಲ್ಲ, ಏನಪ್ಪ ಮಹಾತಾಯಿ.
ಮಹಾತಾಯಿ ಇನ್ನೂ ಎಲ್ಲದಾಳ ಅಂತ ಗೊತ್ತಿಲ್ಲ. ಅವ ವಿಡಿಯೋ ನೋಡ್ತಿರ್ತಾನ, ವಿಡಿಯೋ ನೋಡಿಬಿಟ್ಟನ ಅಂತಾನ, ನಮ್ಮ ಅಕ್ಕ ಇಲ್ಲೇ ಎಲ್ಲಾರ ಮರ್ಯಾದೆ ಕಳೆದ್ಬಿಟ್ಟು ಯೂಟ್ಯೂಬ್ದಾಗ ಕಳ್ದಾಳ ಅಂತಾನ.
ಓಕೆ, ನಮ್ದು ಹೇಳೋಣ್ರಿ ಹೆಸರು.
ಹ್ಞೂ ನಿಮ್ದು ಹೇಳ್ರಿ.
ನನ್ನ ಹೆಸರು ಬಂದ್ಬಿಟ್ಟ ಪವನ್ ಅಂಥೇಳಿ. ನಮ್ಮ ಅಪ್ಪರ ಹೆಸರು ಬಸವರಾಜ, ನಮ್ಮ ಅವ್ವರ ಹೆಸರು ಮಹಾದೇವಿ ಅಂಥೇಳಿ. ಈಗ ಪ್ರೆಸೆಂಟ್ ಅವ್ವಾರು ನನ್ನ ಜೊತೆನ ಅದಾರ. ನಮಗಿಬ್ಬರು ಅಕ್ಕಗಳು ಅದಾರ, ಅವರಿಬ್ಬರಿಗೆ ಮದುವೆ ಆಗೈತಿ, ಆರಾಮೇ ಸೆಟ್ಲ್ ಅದಾರ. ನಾವಿಬ್ಬರು ಬಾಗಲಕೋಟೆ ಜಿಲ್ಲಾದವರು.
ಹ್ಞೂ
ಅದ ಏನಪ್ಪ ಬಾಗಲಕೋಟೆ ಜಿಲ್ಲಾದವ್ರು ಇಬ್ಬರು ಕೂಡ್ಯಾರ ಅಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದೇನೋ ಅಂತಾರಲ್ಲ, ಋಣಾನುಬಂಧ ಅಂತಾರಲ್ಲ, ಹಂಗೆ ಇಬ್ಬರು ಕೂಡಿ ಜಾಯಿಂಟ್ ಆಗಿಬಿಟ್ಟಿವಿ.
ಆದ್ರ ನಮ್ಮೂರಿಗೆ ಇವ್ರಿಗೆ ಭಾಳ ಡಿಸ್ಟೆನ್ಸ್ ಐತಿ, ಭಾಳ ಅಂದ್ರೆ ಭಾಳ ಡಿಸ್ಟೆನ್ಸ್ ಐತಿ.
ಭಾಳ ಡಿಸ್ಟೆನ್ಸ್ ಐತಿ.
ಹೆಂಗೋ ಕೂಡಿ ಹೋಗಕ್
ಡಿಸ್ಟೆನ್ಸ್ ಅಂದ್ರೆ ಇಲ್ಲಾಂದ್ರೆ ಮಿನಿಮಮ್ ಒಂದು ಮೂರು ತಾಸು ಜರ್ನಿ ಆಗ್ಬೋದು, ನಾಲ್ಕು ತಾಸು.
ಬಸ್ಸಿಗೆ ಹೋದ್ರಂತ ಐದು ತಾಸಿಗೆ ಹೋಗಿ ಹತ್ತಿನ ನಮ್ಮ ಊರಿಗೆ ಹೋಗ್ಬೇಕಂದ್ರ.
ಅಂದ್ರೆ ಈಗ ಯಾಕೆ ಹಿಂಗೆ ಹೇಳ್ತಾನೆ ಅಂದ್ರೆ, ಬಾಗಲಕೋಟೆ ಜಿಲ್ಲಾನ ಆದ್ರೆ ಈಕಿನ ಊರು ಬಂದ್ಬಿಟ್ಟ ಕೂಡಲ ಸಂಗಮ, ನನ್ನ ಊರು ಬಂದ್ಬಿಟ್ಟ ಮಹಾಲಿಂಗಪುರ.
ಅಪೋಸಿಟ್.
ಇದು ಹೆಂಗೈತಂದ್ರೆ, ಇದು ಹೆಂಗೈತಲ್ಲ, ಇದು ಇದು ಇಲ್ಲಿ ಒಂದು ಇಲ್ಲಿ ಹಿಂಗಾಗ್ಬಿಟ್ಟೈತಿ.
ಇದು ಬಾಗಲಕೋಟೆ ಡಿಸ್ಟಿಕ್ ರೀ ಇದು, ಈ ಕಡೆ ಬರೋದ್ರಿ.
ಇದು ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ ಸರಿ, ಬಾಗಲಕೋಟೆ ಇದು ಮಹಾಲಿಂಗಪುರ, ಇದು ಕೂಡಲ ಸಂಗಮ.
ಸಂಗ ಹಾಂ,
ಸೊ ಹಿಂಗಾಗಿ ಇಬ್ಬರಿಗೆ ಏನಾಗ್ಬಿಟ್ಟೈತಿ, ಜಾಸ್ತಿ ಸ್ವಲ್ಪ ಡಿಸ್ಟೆನ್ಸ್ ಆಗೈತಿ.
ಸುದ್ದ ಅಪೋಸಿಟ್ ಗತನ ಆಗೈತಿ.
ಬಟ್ ಊರೊಳಗೆ ಅಷ್ಟೇ ಡಿಸ್ಟೆನ್ಸ್ ಜಾಸ್ತಿ ಐತಿ. ಬಟ್ ನಾವಿಬ್ಬರು ಯಾವಾಗಲೂ ನಿಯರ್ ಆಗೇ ಇರ್ತೀವಿ.
ನಿಯರ್ ಅದೇ.
ಬಿಲ್ಕುಲ್.
ಮತ್ತು ಮದ್ವೆ ಮಾಡ್ಕೊಟ್ರ ನಿಯರ್.
<laughs> ಓಕೆ, ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಎಲ್ಲರೂ ಎಲ್ಲ ಎಲ್ಲರೂ ಭಾಳ ಕೇಳ್ತಿದ್ರಿ, ಅಕ್ಕ ನಿಮ್ಮ ಹೆಸರು ಏನ್ರಿ, ಯಾವ ಊರು ರೀ, ಅಕ್ಕ ನಿಮ್ಮ ಹೆಸರು ಏನ್ರಿ, ಯಾವ ಊರು ಅಂತೇಳಿ.
ಹ್ಞೂ, ಏನು
ಮೇನ್ ಅಕ್ಕನ ಭಾಳ ಕೇಳ್ತಿದ್ರಿ.
ಇವಾಗ ಗೊತ್ತಾಯ್ತು.
ಅದಕ್ಕೆ ಅವ್ರ ಹೆಸರು ಏನಿಲ್ಲ, ಶರಣಮ್ಮ ಅಂತೇಳಿ.
ಹಾಂ,
ನಾನು ಶಾರ್ಟ್ ಆ್ಯಂಡ್ ಶೂ ಸ್ವೀಟಾಗಿ ಏನು ಕರಿತೀನಿ, ಶರಣು ಅಂತೇಳಿ ಕರಿತೀನಿ. ಅದಕ್ಕೂ ಮತ್ತೆ ಜಾಸ್ತಿ ಸ್ವೀಟ್ ಆಗಿಬಿಡ್ತಂದ್ರೆ ಶರ್ಬತ್ ಕರಿತೀನಿ ನಾನು. ಓಕೆ, ಈ ಸನ್ನಿದಾಗ ಇಲ್ಲ ನಡಬರ್ಕೆ ಏನಾರ ಮಂಡ ಪಾಲ್ತು ಜಳ ತಗೋತಾಳೆ, ಅದಕ್ಕೆ ನಾನು ಕರಿಯಾಕೆ ಹೋಗೋದಿಲ್ಲ.
ಈಗ ಭಾಳ ಈಗ ಸಣ್ಣದ ಸ್ವೀಟ್ ಆಗಿಲ್ಲ
ಯಾವ ಒಂದು ಲೆವೆಲ್ ಹೆಂಗೆ ಒಂದು ಲೆವೆಲ್ ಇರ್ತಾರೆ ಆ ಲೆವೆಲ್ದಾಗ ನಿನ್ನೆ ಆ್ಯಕ್ಚುಲಿ ಮೊನ್ನೆ ಹೂವು ತಂದು ಕೊಟ್ಟಾಗ ಹೆಂಗೆ ಇದ್ನಿ ಆ ಟೈಮ್ದಾಗ ಏನಾರ ನೀ ಏನಾರ ಅಕಸ್ಮಾತ್ ನನಗೆ ಏನಾರ ಜಾಸ್ತಿ ಏನಾರ ಬೇರೆ ಮಾಡಿದ್ರೆ ನಾನು ನಿನಗೆ ಏನು ಮಾಡ್ತಿದ್ದೆ?
ಮಂಡ ಭಾಳ ಪ್ರೀತಿ ಆಗ್ಬಿಟ್ಟಿತ್ತು. ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ ಮಾಡ್ರಿ. ಮುಂದೆ ಈಗ ನಿಮ್ದು ಎಜುಕೇಶನ್ ಏನಾಗೈತಿ ಹೇಳ್ರಿ.
ಓಕೆ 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 ಸ್ಟಾರ್ಟ್.
ಹ್ಞೂ,
ಏನಪ್ಪ ಅಂತಂದ್ರೆ ಎಜುಕೇಷನ್, ನನ್ನ ಎಜುಕೇಷನ್ ಡೇಂಜರ್ ಎಜುಕೇಷನ್ ಅಂದ, ಡೇಂಜರ್ ಡೇಂಜರ್ ಎಜುಕೇಷನ್ ಅಂದ, ಟಾಪರ್.
ಟಾಪರ್ ಅದಾರ ಅವ್ರು, ಟಾಪರ್ ಟಾಪರ್.
ಟೆಂತ್ ಒಳಗನಿಗೆ ನಾನು ಮೀರ್ಸೋ ಮಗಾನೇ ಇಲ್ಲ, ಹಂಗೈತಿ.
ಅವ್ರ ಸ್ಕೂಲ್ ಒಳಗನ ಅವ್ರ tenth class second P U ನಿಮ್ದ ಹೇಳತ್ತೀನಿ, ನಾನು ಹೇಳತ್ತೀನಿ ಟಾಪರ್.
second P ಸಿನೂ ಅಷ್ಟು ಡೇಂಜರ್ ನಾವು. ಗಪ್ಪ ನೀನು, ನಂದು ಹೇಳ್ತೀನಿ ಗಪ್ಪ, ನಂದು ನಾನೇ ಹೇಳ್ತೇನೆ, ನಾ ಏನು ಕಲ್ತೀನಿ ಅಂತೇಳಿ ಗೊತ್ತಾಗ್ಬೇಕು ಅವ್ರಿಗೆಲ್ಲ. ಟೆಂತ ನಂದು ರಿಸಲ್ಟ ಕೇಳಿದ್ರೆ ನೀವು ಗಾಬರಿ ಹಾಕಿರಿ, ಆ ಪತಿ ರಿಸಲ್ಟ್ ಐತೆ ನಂದು. ಸೆಕೆಂಡ್ ಪೊಸಿಷನ್ ಹಂಗೆ. ಇನ್ನು ಡಿಗ್ರಿ ಡಿಗ್ರಿ ಡಿಸ್ಕಂಟಿನ್ಯೂ ಮಾಡೀನ. ಡಿಗ್ರಿ ಡಿಸ್ಕಂಟಿನ್ಯೂ ಮಾಡೋ ಕಾರಣ ಏನೋ ಜಾಬ್ ಆಗ್ಬಿಡ್ತು ನನಗೆ. ಫಸ್ಟ್ ಸೆಮ್ ಅಷ್ಟೇ ಅಟೆಂಡ್ ಮಾಡೀನಿ, ಅದು ಚೂರು ಚಾರು ಒಂದು ಲೆವೆಲಿಗೆ ಪಾಸ್ ಆಗೈತಿ. ಬಾಕಿ ಇನ್ನು ಹೇಳ್ಬೇಕಪ್ಪ ಅಂತಂದ್ರೆ ನಾನು ಕಲ್ತದ್ದೆ ಜಮಖಂಡಿ ಒಳಗೆ, ಬಿ ಎಲ್ ಡಿ ಕಾಲೇಜ್ ಒಳಗೆ.
ಹ್ಞೂ, ಟೆಂತ್ ಪರ್ಸೆಂಟೇಜ್ ಹೇಳ್ರಿ, ಅವ್ರು ಕಾಯ್ತಿರ್ತಾರೆ ಎಷ್ಟಾಗೈತಿ
ಟೆಂತ್ ಪರ್ಸೆಂಟೇಜ್ ಟ್ವಿಸ್ಟ್ ಅದ, ಲಾಸ್ಟ್ ಲಾಸ್ಟ್ ಆಯ್ತು ನಾನು ಬಿ ಎಲ್ ಡಿ ಕಾಲೇಜ್ ನಂದ.
ಲಾಸ್ಟ್ ಆಯ್ತು.
ಬಿ ಎಲ್ ಡಿ ಕಾಲೇಜ್ ಒಳಗೆ ನಾನು ಮೇನ್ ಇಂಪಾರ್ಟೆಂಟ್ಲಿ ಬಿ ಎಲ್ ಡಿ ಮಾಲಿಂಪುರಿಂದ ಏನಪ್ಪ ನಮ್ಮ ಮಾಲಿಂಪುರದ ಒಳ್ಳೆ ಒಳ್ಳೆ ಕಾಲೇಜ್ ಅದಾವ, ನೀವು ಬಿ ಎಲ್ ಡಿ ಕಾಲೇಜ್ ಮಾಡಿ ಅಂತೇಳಿ ಕೇಳ್ಬೋದ. ಬಿ ಎಲ್ ಡಿ ಕಾಲೇಜ್ ಯಾಕೆ ಮಾಡೀನಪ್ಪ ಅಂತಂದ್ರೆ ಅಲ್ಲಿ ಎನ್ ಸಿ ಸಿ ಇತ್ತು. ನನಗೆ ಆರ್ಮಿ ಸೇರ್ಬೇಕು ಅನ್ನೋ ಹುಚ್ಚು ಜಾಸ್ತಿ. ಸೊ ಎನ್ ಸಿ ಸಿಯಿಂದ ಏನಾದರೂ ಕನ್ಸೆಷನ್ ಸಿಗುತ್ತಾ ಅನ್ನೋ ಕಾರಣಕ್ಕಾಗಿ ನಾನು ಏನು ಮಾಡೀನಿ, ಮಹಾಲಿಂಗಪುರದಿಂದ ಮೂವತ್ತು ಕಿಲೋಮೀಟ್ರ್ ದೂರ ಒಳಗೈತಿ ಜಮಖಂಡಿ, ಅಲ್ಲಿ ಹೋಗಿ ನಾನು ಡೈಲಿ ಸಾರಿ ಅಲ್ಲಿ ನಾನು ಕಾಲೇಜ್ ಅಡ್ಮಿಷನ್ ಮಾಡೀನಿ.
ಹ್ಞೂ,
ನಾನು ಹಚ್ಚಿದ ಉದ್ದೇಶ ಇಷ್ಟ, ಡಿಗ್ರಿ ಕಂಟಿನ್ಯೂ ಮಾಡ್ತೀನಲ್ಲ ಗೊತ್ತಿಲ್ಲ, ಬಟ್ ನಾನು ಆರ್ಮಿ ಸೇರ್ಬೇಕಂತೇಳಿ ಅಂತ ಒಳಗೆ ಹೋಪ್ ಇತ್ತು, ಅದನ್ನು ನಾನು ಪೂರ್ತಿ ಮಾಡೀನಿ. ಓಕೆ, ಅಂದ್ಕೊಂಡಿದ್ದ ಕೆಲಸ ಸಕ್ಸಸ್ ಮಾಡೀನಿ.
ಅನ್ಕೊಂಡಿದ್ದ ಕೆಲಸ ಮಾಡಿರಿ ಅಷ್ಟ.
ಏ ಇವೇನಪ್ಪ ಆಕಿನ ಅಂದವ್ರ ಮುಂದೆ ನಾ ಈಗ ಆಗಿ ನಿಂತೀನಿ.
ಹ್ಞೂ,
ನನಗೆ ಅಂದವ್ರು ಎಲ್ಲರೂ ಇನ್ನೂ ಅಲ್ಲೇ ಅದಾರ. ಅವ್ರ ಬಗ್ಗೆ ನಾ ಮಾತಾಡೋಕೆ ಇಷ್ಟಪಡೋದಿಲ್ಲ.
ಹೋಗ್ಲಿ ಬಿಡ್ರಿ, ಅವೆಲ್ಲ ಬಿಟ್ಬಿಡ್ರಿ.
ಯಾರ್ಯಾರ ಹಣೆ ಬರ ಏನೇನು ಅಂತೇಳಿ ದೇವ್ರು ಆಲ್ರೆಡಿ ಡಿಸೈಡ್ ಮಾಡಿರ್ತಾನೆ.
ಅವ್ರ ಹಣೆ ಬರ್ದಾಗ ಏನಿತ್ತು ಅವ್ರವ್ರಿಗೆ ಆಗೈತೆ.
ಓಕೆ, ಈಗ ನಂದು ಬಿಡ್ರಿ ಮೇಡಮ್ ಅವ್ರು, ನಿಮ್ದು ಶುರು ಮಾಡ್ರಿ.
ಹ್ಞೂ, ನಮ್ಮದು ಹತ್ತನೇತೆ ಪಾಸ್ ಆಗಿ
ಹತ್ತನೇ ತಾಸ ಪಾಸಿಗೇನಿ ಕರೆ ಕರೆ ಮಾತಾಡ ಕೊಂಡಿಸ್ ನೋಡ ಹಣೆಗೆ ಒಂದು.
ಕರೆ ಕರೆನ ಹತ್ತನೇತೆ ಅಟ ಪಾಸ್ ಆಗೀನಿ ರೀ ನಾನು.
ಹಾಂ
ಭಾಳ ನನ್ನ ಪರ್ಸೆಂಟೇಜ್ ಭಾಳ ಕಡಿಮೆ ಆಗೈತಿ ಟೆಂತದ್ದು.
ಬಾ ಅಂದ್ರೆ ಏನ ಎಲ್ಲ ನಾನು ಉಲ್ಟಾ ಪುಲ್ಟಾ ಹೇಳಾಗಿತ್ತೇನಿ ಹೇಳ.
ಹಂಗೆ ನಾವು ಹತ್ತನೇತೆ ಭಾಳ ಪಾ ಭಾಳ ಅಂದ್ರೆ ಭಾಳ ಪರ್ಸೆಂಟೇಜ್ ಕಡಿಮೆ ಆಗೈತಿ. ಆದ್ರೆ ಮುಂದೆ ನಾವು ಡಿಪ್ಲೊಮಾ ಸಿವಿಲ್ ಕಲ್ತೇವೆ ರೀ.
ಡಿಪ್ಲೊಮಾ ಸಿವಿಲ್ ಕಲ್ತೀರಿ, ಮತ್ತು ಅಕ್ಕ ಇಂಜಿನಿಯರ್ ಕಲ್ಸಿಲ್ಲ ತನಕ ಹೋಗ್ಬೇಡ್ರಿ.
ಬಾಗಲಕೋಟೆ ಒಳಗನ ಕಲ್ತೇವ್ರಿ ನಾವು ಮೂರು ವರ್ಷ.
ಇಂಜಿನಿಯರ್ ಕಲಿಯುವ ತಂದೆ ನಾನು
ಇಂಜಿನಿಯರ್ ಕಲಿ ಅಂದ್ರಿ, ಇಂಜಿನಿಯರ್ ಮೂರು ವರ್ಷ ಕಲಿ ಕಲಿಸ್ತೀನಿ, ಆದ್ರೆ ಜಾಬ್ ಮಾಡಕ್ಕೆ ಕಳ್ಸಂಗಿಲ್ಲ ಅಂತ ಹೇಳಿ.
ಕಲಿಸ್ತಾನೆ ತೇನ.
ಮತ್ತು ನಾನು
ಯಾಕಂತೇಳಿ ಯಾಕಂತ ಅದಕ್ಕೆ ರೀಸನ್ ಹೇಳ್ತೇನೆ. ಮನ್ಯಾಗ ಅವ್ವ ಅಪ್ಪ ಇಬ್ಬರು ಅದಾರ, ವಯಸ್ಸಾದವ್ರು ಅದಾರ.
ನೋಡ್ಕೊಳಕ್ಕೆ ಯಾರಾದರೂ ಒಬ್ಬ ವ್ಯಕ್ತಿ ಬೇಕು, ಹೌದಾ? ನಮ್ಮ ಮನ್ಯಾಗ ಇಬ್ಬರು ಅಕ್ಕಗಳದಾರ, ನನ್ನ ಒಬ್ಬನೇ ಮಗ, ಅವ್ರಿಗೆ ಮದುವೆ ಮಾಡಿ ಕೊಟ್ಟಿವಿ. ಮನ್ಯಾಗ ಅವ್ವ ಅಪ್ಪ ವಯಸ್ಸಾಯ್ತು, ನೋಡ್ಕೊಳಕ್ಕೆ ಯಾರೂ ಇರಲಿಲ್ಲ. ಹಾಗಾಗಿ ಇವ್ರನ್ನ ಮನ್ಯಾಗ ಬಿಟ್ಟಿನಿ. ಒಬ್ಬ ಹೌಸ್ ವೈಫ್ ಆಗಿ ಯಾವ ರೀತಿ ನೋಡ್ಕೋಬೇಕು, ನಮ್ಮ ತಂದೆ ತಾಯಿನ ಆ ರೀತಿ ನೋಡ್ಕೊಂಡು ಹೊಂಟಾರ. ಮತ್ತು ಇಂಥ ಕೆಲಸ ಮಾಡೋದಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಬೇಕಂದ್ರೆ ಹೇಳಿ ನೋಡ್ರಿ ನೀವು.
ಹೌದು ಹೌದು.
ಎಂಥ
ನಾವು ಅದಕ್ಕೆ ಇವ್ರ ಇಂಜಿನಿಯರ್ ಕಲಿ ಅಂದ್ರೂ ಬ್ಯಾಡ್ ಬಿಡ್ರಿ, ನಾ ಇಂಜಿನಿಯರ್ ಕಲ್ತು ಏನು ಮನೆ ಮುಂದೆ ಕಲ್ಲಾರ್ಸ್ಕೊಂಡು ಮನೆ ಕಟ್ಟೋದು ಆಟ್ರಾಗ ಐತಿ ಅಂತೇಳಿ.
ಕಟ್ಟಕ್ಕೆ ನಿನಗೆ ಒಂದು ಅವಕಾಶ ಕೊಡ್ತೇನೆ.
ಬೇಡ, ಈಗ ಕಲ್ತಿಲ್ಲಲ್ಲ ನಾ ಈಗ.
ಓಕೆ, ನೀನು ಡಿಪ್ಲೊಮಾ ಮಾಡಿದ ಏನೋ, ನೀ ಎಲೆಕ್ಟ್ರಿಕಲ್ ಕಂಬದ ಹತ್ತಾಕ ಏನಂತ ಇದಲ್ಲ.
ಏ ಇದ್ ಬಿದ್ದಿದ್ ಚೂರ್ ಪಾರ್ ಮರ್ಯಾದೆ ಕಳಿಬೇಡ ಮುಂದಿಂದ ಏನು.
ಆಗ ನಮ್ಮ ಮೇಡಮ್ ಅವ್ರು ಡೇಂಜರ್ದಾಳ, ಒಟ್ಟ ಕರೆಂಟ್ ತಂತಿ ಜೋಡ್ಸಬೇಕಂತ ಹೋಗಿದ್ಲತ್ರಿ, ಆಗ್ಲಾರ್ದಕ್ಕೆ ಅರ್ಧ ಹೈತಿ ಇಳಿದ್ ಬಿಟ್ಟಾಳ ಈಗ.
ಹೋಗಿದ್ದೆ ರೀ, ಯಾವ್ದು ಆಗ್ಲಿಲ್ಲ. ಏನು ಮಾಡೋದು, ಇಲ್ಲೇ ಐತಿ ಮಾಲಿಂಗ್ಪುರಕ್ಕೆಲ್ಲ ಶಿಫ್ಟ್, ಇಲ್ಲಿ ಬಂದು ಕರೆಂಟ್ ಕಂಬ ಹಾಕೋದು.
ಹೌದು ಅಣ್ಣ, ಏನಪ್ಪ ನಂದು ಟೆಂತ್ ರಿಸಲ್ಟ್ ಹೇಳಲ್ಲ ಅಂತ ನೀವು ಅನ್ಕೊಂಡಿರ್ಬೋದು. ಅದ್ರಾಗ ಏನು ಮುಚ್ಚು ಮರೆ ಮಾಡಕ್ಕೆ ಏನಿಲ್ಲ, ಹೆವಿ ಡೇಂಜರ್ ಅನ್ಕೊಂಡಷ್ಟು ಹೈ ಲೆವೆಲ್ ನಾನು ಪಾಸ್ ಆಗಿಲ್ಲ.
ಹೇಳಕತ್ ಬಿಡಿ ಇನ್ನೊಂದು ಸ್ವಲ್ಪ ತಡದು. ಹ್ಞೂ
ಜಸ್ಟ್ ಒಂದು ಫಿಫ್ಟಿ ಪರ್ಸೆಂಟೇಜ್ ಮಾಡೀನಿ ನಾ. ಅದ ಚಂಗೆ ಮಂಗೆ ವಯಸ್ಸು ರೀ, ಆ ಟೈಮ್ದಾಗ ಆಟ ಆಗಿದೆ ಹೆಚ್ಚಿಂದ. ಊರಿಗೆಲ್ಲ ಬೇಡ ಹೆಚ್ಚಿ ನಾನು ಓಣ್ಯಾಗಲ್ಲ ಮಂದಿಗೆ
ಈಗ ಪಾಪ್ ದೊಡ್ಡ ಊರಿಗೆ ಹಿರೇ ಮನುಷ್ಯ ಆಗ್ಯಾನ, ಚಂಗೆ ಮಂಗೆ.
ಊರಿಗೆ ಇಲ್ಲ ಆಗ ಚಂಗೆ ಮಂಗೆ ವಯಸ್ಸ. ಈಗೆಲ್ಲ ಹುಡುಗರಿಗೇನ ಟೆಂತ್ ನೀ ಹಂಗೆ ಕಲಿ ಹಿಂಗೆ ಕಲಿ ಹಿಂಗೆ ಕಲಿ ಹಂಗೆ ಕಲಿ, ಕೋಚಿಂಗ್ ಕ್ಲಾಸ್ ಕೋಚಿಂಗ್ ಕ್ಲಾಸ್ ಅದು ಇದು ಮಾಡಿ.
ಅಯ್ಯ ಬರೇ ಹುಡುಗ್ಯಾರ ನೋಡಿ
ನಮಗೆ ಎಲ್ಲಿ ಕೋಚಿಂಗ್ ಕ್ಲಾಸ್ ಎಲ್ಲಿ ಸಾಲಿ ಕೊ ಏಪ್ಪ ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಎಲ್ಲಿ ಕೋಚಿಂಗ ಎಲ್ಲಿದ ಹುಡುಗ್ಯಾರ ನೋಡ್ಕೊಂಡ್ ಹುಡುಗ್ಯಾರಿಗೆ ಕಾಳ ಹಾಕೊಂತ ಅಡ್ಡಾಡ್ದ ಹೆಚ್ಚಾಗಿರ್ತೈತಿ. ಹತ್ತನೇತೆ ಪಾಸ್ ಆಗೋದು ನಾವು ಎದ್ನೆ ಬಿದ್ನೆ ಸತ್ನೆ ಅಂತ ಓದಿ ನಾವು ಪಾಸ್ ಆಗೋದು ನಮ್ ದೊಡ್ಡ ಕತಿ.
ಬೇಬಿ, ಈ ಟೈಗರ್ ತುಂಬ ಕೆಟ್ಟವನು, ಹೆಚ್ಚಿಗೆ ಮಾತಾಡಿದ್ರೆ ಹೆಚ್ಚಿಗೆ ಮಾತಾಡಿದ್ರೆ ಕಚ್ಬಿಡ್ತೀನಿ.
ಓ ಭ್ರಮೆ, ಹ್ಮ್ ಭ್ರಮೆದಾಗ ಬದುಕ್ತಾರ.
ಬೇಡ, ಅದೆಲ್ಲ ಬೇಡ. ನನ್ನ ಟೆಂತ್ ರಿಸಲ್ಟ್ ಬಂದ್ಬಿಟ್ಟ ಫಿಫ್ಟಿ ಆಗೈತಿ. ಸೆಕೆಂಡ್ ಪಿ ಯು ಸಿ ಬಂದ್ಬಿಟ್ಟ ಸಿಕ್ಸ್ಟಿ ತ್ರೀ ಆಗೈತಿ. ಡಿಗ್ರಿ ಸಿಕ್ಸ್ಟಿ ಸೆವೆನ್ ಆಗೈತಿ. ಸುಳ್ಳು ಯಾಕೆ ಹೇಳಿ ಕಾಪಿ ಮಾಡೀನಿ, ಕಾಪಿ ಮಾಡೇ ಬರ್ದೇನ. ಸಿಕ್ಸ್ಟಿ ಸೆವೆನ್ ಆಗೈತಿ.
ಯಾರು ಕಾಪಿ ಮಾಡೇ ಬರೀತಾರ ಹುಡುಗ, ಕಾಪಿ ಮಾಡ್ಲಾರ ಯಾರು ಬರೆಯಲ್ಲ.
ಮುಂದೆ ಕಂಟಿನ್ಯೂ ಮಾಡಿಲ್ಲ, ನನ್ನ ಋಣ ಅಷ್ಟೇ ಐತೆ ಅನ್ಸತಿ, ಕಂಟಿನ್ಯೂ ಮಾಡಿಲ್ಲ ಬಿಟ್ಬಿಟ್ಟಿನಿ. ಎನ್ ಸಿ ಸಿ ಮಾಡೀನಿ. ಎನ್ ಸಿ ಸಿಯಿಂದ ಎನ್ ಸಿ ಸಿ ಸರ್ಟಿಫಿಕೇಟ್ ಸಿಗೋಕ್ಕಿಂತ ಮುಂಚೆನ ಆರ್ಮಿಗೆ ಜಾಯ್ನ್ ಆದ್ನಿ. ಅದೊಂದು ಭಾಳ ಖುಷಿ ನನಗೆ. ಬಿ ಎಡ್ ಕಾಲೇಜನ್ನು ನಾನು ನೆನೆಸ್ತೀನಿ, ಯಾಕಂದ್ರೆ ಅಲ್ಲಿ ಆ ರೀತಿ ನನಗೆ ಎನ್ ಸಿ ಸಿ ಒಳಗೆ ಏನು ಮಾಡ್ರು, ನನಗೆ ಟ್ರೈನಿಂಗ್ ಕೊಟ್ಟರು, ಹಾರ್ಡ್ ಮಾಡಿದ್ರು ಸ್ವಲ್ಪ ಮನುಷ್ಯನ. ಹಾರ್ಡ್ ಮಾಡಿ ಏನು ಮಾಡಿದ್ರು, ನನಗೆ ಇನ್ನೂ ಸ್ವಲ್ಪ ಏನಪ್ಪ ನನ್ನ ಜೀವನಕ್ಕೆ ಹೆಲ್ಪ್ ಆಯ್ತು ಎನ್ ಸಿ ಸಿ. ಸೊ ಇನ್ನೂ ರೀ ಯಾರ್ಯಾರು ನನ್ನ ಯೂಟ್ಯೂಬ್ ವಿಡಿಯೋ ನೋಡಕತ್ತೀರಿ ಈಗ, ಅವ್ರಿಗೆ ಹೇಳೋದು ಒಂದೇ ಮಾತು ನಾನು, ಯಾರಾದ್ರೆ ನಿಮ್ಗೆ ಎನ್ ಸಿ ಸಿ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತಂದ್ರೆ ಎನ್ ಸಿ ಸಿ ಮಾಡಿರಿ. ಕೆಲವೊಂದು ಕ್ಲಾಸ್ ಅದಾವ, ಕ್ಲಾಸನ್ನು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಅಟೆಂಡ್ ಮಾಡಿರಿ. ಅದರಿಂದ ಏನೈತಪ್ಪ ಅಂದ್ರೆ ಉಪಯೋಗ ಐತಿ. ಫಿಸಿಕಲಿ ನೀವು ಇಂಪಾರ್ಟೆಂಟ್ಲಿ ಬಿಲ್ಕುಲ್ ಫಿಟ್ ಆಗ್ತೀರಿ. ಎನ್ ಸಿ ಸಿ ಯಾವ ರೀತಿ ತೊಗೋತಾನಂದ್ರೆ, ಈಗ ಆರ್ಮಿ ಒಳಗೆ ಯಾವ ರೀತಿ ತೊಗೋತಾನ ಅದೇ ರೀತಿ same to same N C C ಒಳಗೆ ತೊಗೋತಾನೆ. ರನ್ನಿಂಗ್ ಆಗಲಿ, ಇನ್ನು ಇನ್ನು ಅದರ್ವೈಸ್ ಸಣ್ಣ ಪುಟ್ಟವ್ರು ಕನ್ಸೆಷನ್ ಕೊಡ್ತಾನೆ, ಬಟ್ ರನ್ನಿಂಗ್ ಏನೈತಲ್ಲ ಆರ್ಮಿ ಒಳಗೆ ಯಾವ ರೀತಿ ತೊಗೋತಾನೆ ಅದೇ ರೀತಿ ತೊಗೋತಾನೆ. ಸೊ ಹಿಂಗಾಗಿ ನಿಮಗೆ ಹೇಳೋದಿಷ್ಟ, ಯಾರಾರ ನೀವು ಎಜುಕೇಷನ್ ಒಳಗೆ ಮುಂದೆ ಮಾಡ್ಬೇಕು, ಆರ್ಮಿ ಸೇರ್ಬೇಕು ಅನ್ನೋ ಒಂದು ಹೋಪ್ ಇಟ್ಕೊಂಡಿದ್ರಂದ್ರೆ ಎನ್ ಸಿ ಸಿ ಮಾಡ್ರಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಇನ್ನು ಅದರ್ವೈಸ್ ಬೇರೆ ಸ್ಪೋರ್ಟ್ಸ್ ಒಳಗಿದ್ರು ನಿಮ್ಗೆ ಹೆಲ್ಪ್ ಆಗುತ್ತೆ. ಮೇಡಮ್ ಅವ್ರ ನಾನೇ ಹೇಳದ್ನಂತೇಳಿ ಫೀಲ್ ಆಗ್ಬೇಡ್ರಿ, ಹೇಳ್ರಿ ನೀವು ಒಂದು ಸ್ವಲ್ಪ.
ಏ ಹಂಗೇನಿಲ್ರಿ, ನಿಮ್ ಜಾಬಿಂದ ಹೇಳತ್ತಿರಲ್ಲ, ಅದ್ರ ಜೊತೆ ಈಗಿನ ಹುಡುಗರು ಯಾರ್ಯಾರು ಇದಕ್ಕೆ ಆರ್ಮಿ ಸೇರ್ಬೇಕನ್ನೋರು ಇದಾದ್ರಿ ಎಲ್ಲ ಹೇಳತ್ತಿದ್ದೆ, ಸುಮ್ ಕೂತಿದ್ದೆ ಅಷ್ಟೇ.
ಹ್ಞೂ ಓಕೆ, ಏನು ಹೇಳೋದಿಲ್ಲ.
ಹ್ಮ್ ಹಂಗ ಒಂದ್ ಮೋಟಿವೇಶನ್ ಕೊಡ್ರಿ ಪಾಪ.
ಯಾರು ಮೋಟಿವೇಶನ್ ಆಲ್ಮೋಸ್ಟ್ ಯಾವೆಲ್ಲರಿಗೆ ಕೊಟ್ಟ ಕೊಡ್ತೀನಿ. ನನ್ನಿಂದಾದ್ರೆ ನಿನ್ನಿಂದಾದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮುಟ್ಸೇ ಮುಟ್ಟಿಸ್ತೇನೆ ಅವರಿಗೆ.
ಹ್ಮ್
ನಾ ಹೇಳೋದಿಷ್ಟ, ಪರ್ಸೆಂಟೇಜ್ ಕಡಿಮೆ ಆಗೈತಿ, ಮುಂದೆ ಇವೇನು ಮಾಡ್ತಾನಪ್ಪ ಅನ್ನೋರ್ ಮುಂದೆ ನಾವು ಬೆಳೆದು ನಿಲ್ಬೇಕಂದ್ರೆ ನಮ್ಮಲ್ಲಿ ಒಂದು ಗುರಿ ಅನ್ನೋದು ಯಾವಾಗಲೂ ಇದ್ದೇ ಇರ್ಬೇಕು. ಆ ಗುರಿ ಸಕ್ಸಸ್ ಆಗುತ್ತಾನ ಯಾರ ಜೊತೆನೂ ಜಾಸ್ತಿ ಪಾಲ್ತು ಮಾತಾಡೋಕೆ ಹೋಗ್ಬಾರ್ದು, ಸೈಲೆಂಟ್ ಆಗಿರ್ಬೇಕು. ನಮ್ಮ ಕೆಲಸ ಮಾಡ್ಕೊಂಡು ಮಲ್ತ ಏನಪ್ಪ ಇವ ಮಬ್ಬ ಅದಾನ ಅನ್ನೋರ್ ಮುಂದೆ ಮುಂದೆ ಮಾತಾಡೋಕೆ ಮಾತು ಬರ್ಬಾರ್ದು. ಹಂಗೆ ಬೆಳಿಬೇಕು ನಾವು. ಹಂಗೆ ಬೆಳಿಬೇಕಂದ್ರೆ ನೀವು ಏನು ಮಾಡ್ಬೇಕು, ಪರ್ಸೆಂಟೇಜ್ ಕಡಿಮೆ ಆಗೈತೆ ಅಂತ ಹೇಳಿ ತಲೆ ಹಾಕೊಂಡು ಟೆನ್ಷನ್ ಮಾಡ್ಕೊಂಡು ಇನ್ನಿತರ ಅಡಿಷ್ನಲ್ ದುಶ್ಚಟಗಳಿಗೆ ಬಲಿಯಾಗಕ್ಕೆ ಹೋಗ್ಬೇಡ್ರಿ. ಚೆನ್ನಾಗಿ ಸ್ಟಡಿ ಮಾಡಿರಿ. ಯಾವ್ದು ನಿಮಗೆ ಇಂಟ್ರೆಸ್ಟ್ ಐತೆ ಅದ್ರಾಗ ನೀವು ಜಾಸ್ತಿ ಫೋಕಸ್ ಕೊಡ್ರಿ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಗೋಲ್ ನೀವು ರೀಚ್ ಆಗೇ ಆಗ್ತೀರಿ. ಓಕೆ, ಇವ್ರ ಪರ್ಸೆಂಟೇಜ್ ಏಯ್ಟಿ ಆಗೈತಿ, ಎಷ್ಟೈತೆ ನಿಂದು ಹೇಳ್ತೀನಿ ನಾನು. ಟೆಂತ್ ಏಯ್ಟಿ ಪರ್ಸೆಂಟೇಜ್ ಆಗೈತಿ, ನಾನು ಫಿಫ್ಟಿ ಆಗೈತಿ. ಅಂದ್ರಾಗ ಏನು ಅದಕ್ಕೆ ನಂದು ಪರ್ಸೆಂಟೇಜ್ ನಂದು ಐವತ್ತಾಗೈತಿ ಆಗೈತಿ, ಏನು ಮಾಡೋಕ್ಕಾಗೈತೆ?
ಯಾರು ಏನಂದರಿ?
ಇಲ್ಲಿ ಹೇಳ್ತೇನೆ, ಆ ಟೈಮ್ದಾಗ ನಾನು ಚೆನ್ನಾಗಿ ಓದ್ಬೇಕಾಯ್ತು. ಯಾವ ಥರ ಬೇಕಾದ್ರೆ ಕಿಸ್ಬಾಗತ್ಲೆ ನಾವು ಮೊನ್ನೆ ಟೈಮ್ ಪಾಸ್ ಮಾಡಿದ್ವಿ. ಸಾಲಿ ಬಿಟ್ಟಿತ್ತು ಯಾವಾಗ, ಶನಿವಾರ ಬಂದಿತ್ತು ಯಾವಾಗ, ಬಾವಿ ಈಸಾಡಕ್ಕೆ ಹೋಗಿ ಅನ್ನೋ ಅನ್ನೋ ಟೈಮ್ದಾಗ ನಾವು ಹಂಗೆ ಟೈಮ್ ತೆಗೆದೀವಿ.
ಇರ್ಲಿ ಬಿಡು, ಪರ್ಸೆಂಟೇಜ್ ಎಷ್ಟರ ಮಾಡ್ಲಿ ಈ ಸದ್ಯಕ್ಕೆ ಒಂದ್ ಲೆವೆಲ್ ಮೇಲೆ.
ನನ್ನ ಜೊತೆ ನನ್ನ ಜೊತೆ ಎಷ್ಟು ಮಂದಿ ಬಾವಿ ಈಸಾಡಕ್ಕೆ ಬಂದಾರ, ಇನ್ನೂ ಈಸಾಡಕ್ಕೆ ಹೊಂಟಾರ.
ಪಾಪ ಅವ್ರ ಮ್ಯಾಗ ತಗೋತೀವಿ ಬಿಡು.
ಇಲ್ಲ, ಈಸಾಡಕ್ಕೆ ಹೊಂಟಾರಂದ್ರೆ ಏನ, ಇನ್ನೂ ಅವ್ರು ಎಂಜಾಯ್ಮೆಂಟ್ದಾಗ ಅದಾರ, ಆರಾಮಾಗಿ ಸೆಟ್ಲ್ ಅದಾರ ಅವ್ರು ಎಲ್ಲರೂ ಅವ್ರ ಜೀವನದಾಗ.
ಹ್ಮ್ ಹ್ಮ್ ನಿಂಗ ಬಾಳ
ನಮ್ಮ ಬಾಳೆ ಬೇನೆ ಐತ್ ಬಿಟ್ಟೈತಿ, ಏನು ಮಾಡ್ದೆ ನೌಕರಿ ಮಾಡತ್ತೀನಿ ಅಂದಕರೆ ಇನ್ನು ಅದೇ ರೀತಿ ಅದಾವ. ಆದ್ರೆ ಒಂದೇನೋ ನೌಕರಿಪ್ಪ ಅನ್ನೋ ಒಂದು ಐತಿ, ಏನಿಲ್ಲಪ್ಪ ನಮ್ಮ ನೌಕರಿ ಐತೆ ಅಂತೇಳಿ.
ಇರ್ಲಿ ಪರ್ಸೆಂಟೇಜ್.
ಹೌದಾ?
ಇವಾಗ ಪರ್ಸೆಂಟೇಜ್ ಮುಖ್ಯ ಅಲ್ಲ, ಪರ್ಸೆಂಟೇಜ್ ಎಷ್ಟಾರ ಮಾಡ್ಲಿ ಅದ್ರ ತಕ್ಕ ನಿಮ್ಗೆ ಏನ್ ಮನಸ್ಸೊಳಗೆ ಗುರಿ ಇರ್ತೈತಿ ಆ ಗುರಿನ ಸಾಧಿಸುವಂತ ಛಲ ಇರ್ಬೇಕಷ್ಟೇ.
ಅದು ಇಂಪಾರ್ಟೆಂಟ್. ಹಾಂ, ಏನು
ನಿಮ್ ಪರ್ಸೆಂಟೇಜ್ ಆದ್ರೆ ಈ ಹಂಗಂತೇಳಿ ಅಕ್ಕ ಹಿಂಗ ಅನ್ನಕತ್ತಿ ಈ ಸದ್ ಪರ್ಸೆಂಟೇಜ್ ಕೇಳ್ತಾರ.
ಇನ್ನೊಂದಕ್ಕೆ ಯಾವಾಗಲೂ ನೋಡ್ತಿರ್ಬೇಕು ನೀವು, ಆರ್ಮಿ ಬಗ್ಗೆನೇ ಹೇಳ್ತಿರ್ತಾರ ಹೇಳ್ತಿರ್ತಾಳ ಅಂತ ಅಂತಿರ್ತಾರ. ಆರ್ಮಿ ಬ
ಯಾರೋ ಒಬ್ಬ ತಮ್ಮ ಮೊನ್ನೆ ಕಮೆಂಟ್ ಹಾಕಿದ್ನಲ್ಲ,
ಎಲ್ಲಿ ಬಿಡು, ಆ ಕಮೆಂಟ್ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಹೇಳ್ತೀವಂತ.
ಇನ್ನೊಂದು ಇನ್ನೊಂದು ವಿಡಿಯೋದಾಗ ಆ ಕಮೆಂಟಿಗೆ ಆನ್ಸರ್ ಮಾಡ್ತೇವೆ.
ಭಾಳ ಚಂದ ಕಮೆಂಟ್ ಹಾಕಿದ್ದಮ್ಮ, ಅವನಿಗೆ ಉತ್ತರ ನಾನು ಕೊಟ್ಟೇನು ಆಲ್ಮೋಸ್ಟ್.
ಆ್ಯಕ್ಚುಲಿ ಫಸ್ಟ್ ಕಮೆಂಟ್ ಅನ್ಸುತ್ತೆ ಆ ಥರ ಬಂದಿದ್ದು.
ಇರಲಿ, ಅದ್ರ ಬಗ್ಗೆ ನಿಮಗೆ ಹೇಳ್ತೇನೆ ಇನ್ನೊಂದ್ಸಲ ಕಾಮೆಂಟ್ ಶೋ ಮಾಡಿ ಹೇಳ್ತೇನೆ ನಿಮಗೆ.
ಹಾಂ ಹ್ಮ್
ಏನು ಹೇಳ್ಬೇಕಂತಂದ್ರೆ ನಾನು ಈಗ ನಿಮ್ಮ ಅಕ್ಕ ಆಲ್ಮೋಸ್ಟ್ ಏನಂತಾಳ, ಆರ್ಮಿ ಬಗ್ಗೆ ವಿಡಿಯೋ ಹೇಳ್ತಿರ್ತೀರಿ ಹೇಳ್ತಿರ್ತೀರಿ ಅಂತೇಳಿ. ಆರ್ಮಿ ಬಗ್ಗೆ ಯಾಕೆ ಹೇಳ್ತಾಳ ಅಂದ್ರೆ, ಈಗ ಆರ್ಮಿ ಅಂದ್ರೆ ಆರ್ಮಿನ ಅಂತಲ್ಲ, ನಾನು ಆರ್ಮಿ ಅದೀನಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಅವ್ರಿಗೆ ಕೊಟ್ಟಿರ್ತೀನಿ, ಹಾಗಾಗಿ ಅದ್ರ ಬಗ್ಗೆ ಹೇಳ್ತಾರೆ. ಹೀಗಂತೇಳಿ ಆರ್ಮಿನ ಮಾಡ್ಬೇಕಂತ ಏನಿಲ್ಲ, ರಗಡ್ ಜಾಬ್ ಅದಾವ, ಒಟ್ಟ ಯಾವ್ದಾರ ಒಂದು ಜಾಬ್ ಮಾಡ್ಬೇಕು. ಈಗ ಒಬ್ಬ ಮನುಷ್ಯಾಗ ರೈತನನ್ನ ಹಿಡ್ಕೊಂಡ, ಆದ್ರ ಒಬ್ಬ ಮನುಷ್ಯ ರೈತ ಅದಾನೀಗ, ಅವನ ಹತ್ರ ಒಂದು ಹದಿನೈದು ಎಕರೆ ಹೊಲ ಐತಿ, ನೀರಾವರಿ ಐತಿ, ಒಬ್ನ ಮಗ ಅದಾನ, ಮನಿ ಕಟ್ಸ್ಯಾನ, ಎಲ್ಲ ಐತಿ, ಹೆಣ್ಣು ಕೊಡ್ರಿ ಅಂದ್ರ ಜಾಬ್ ಇಲ್ಲಲ್ಲಪ್ಪ ಅಂತಾರ.
ಒಂದು ಫಸ್ಟು ರೈತ ರೈತನಿಂದ ಹಿಡ್ಕೊಂಡ್ ಕೆಲಸ.
ಈಗ ಜನ
ಜಾಬ್ ಇತ್ತು ಮನಿ ಇತ್ತಂದ್ರ ಹೊಲ ಕೇಳ್ತಾರ, ಹೊಲ ಇತ್ತು ಜಾಬ್ ಇತ್ತಂದ್ರ ಮನಿ ಕೇಳ್ತಾರ.
ಹೊಲ ಕೇಳ್ತಾರ. ಹಿಂಗ ಅಡಮುಟ್ಗಳು ಅದಾವ ಈಗ. ಅದಕ್ಕೆ
ಎಕ್ಸಾಂಪಲ್ ಈ ಸದ್ಯಕ್ಕ ನಡ್ಯಾಕತ್ತಿರೋದು ಇದ್ದಿದ್ದು.
ಅದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಹೊಲ ಮನಿ ಐತಿ, ಸ್ವಲ್ಪ ಪ್ರಯತ್ನ ಪಡ್ರಿ. ಹೊಲದಾಗ ಮಾಡಿದಂಥ ಶ್ರೇಷ್ಠವಾದ ಕೆಲಸ ಯಾವುದೂ ಇಲ್ಲ, ಹೌದಾ? ರೈತರಿದ್ದಾಗ ನಾವೆಲ್ಲರೂ ಸೋಲ್ಜರ್ಸ್ ಆಯ್ತು, ಪೊಲೀಸರಾಯ್ತು, ರಾಜಕೀಯ ವ್ಯಕ್ತಿಗಳಾಯ್ತು, ಇನ್ನಿತರ ಎಲ್ಲ ಇಡೀ ಜಗತ್ತ ರೈತರಿಂದನೇ ಐತಿ, ಹೌದಾ?
ಯಾರು ಒಬ್ರು ಇರ್ಲಿಕ್ಕೂ ನಡೆಯಲ್ಲ.
ಅದಕ್ಕಿಂತ ಶ್ರೇಷ್ಠವಾದ ಕೆಲಸ ಇನ್ನೊಂದು ಯಾವುದೂ ಇಲ್ಲ. ಆದರೂ ಜನ ಏನು ಮಾಡ್ತಾರೆ, ಮಗಳ ಮನ್ಯಾಗ ಮುಸ್ರಿನ ತಿಕ್ತಿರ್ತಾಳೆ ಕರೆ, ಆದ್ರೆ ಆಕಿ ಹಳೆ ಅಂತ ಬರವ ಸರ್ಕಾರಿ ನೌಕರಿ ಮಾಡಾಕತ್ತಿರ್ಬೇಕನ್ನೋ
ಯಾಕಂದ್ರಿ ಈಗ ನೋಡ.
ಐತಿ. ಯಾಕಂದ್ರೆ ಅವ್ರದ್ದು ತಪ್ಪು ಅನ್ನೋದಿಲ್ಲ, ಯಾಕಂದ್ರೆ ಅವ್ರ ಮಗಳನ್ನ ಕ ಅವ್ರು ಕಷ್ಟಪಟ್ಟಿರ್ತಾರ, ತನ್ನ ಮಗಳು ಕಷ್ಟಪಡಬಾರಂತ ಅವ್ರ ಆಸೆ ಪಡ್ತಾರ.
ಹ್ಮ್ ಹ್ಮ್
ಆದ್ರೆ ಎಲ್ಲರಿಗೆ ಜಾಬ್ ಆಗ್ಬೇಕಂದ್ರೆ ಭಾಳ ಕಷ್ಟ ಐತಿ ಈಗಿನ ಕಾಲದಾಗ, ಹೌದಾ?
ಅವರು ಯಾಕೆ ಹೇಳತ್ತಾರಂದ್ರ ಕೇಳಿಲ್ಲ, ಈಗ ಅವರು ರೈತರು ಇರ್ತಾರ, ನಮ್ಮ ಮಗಳು ಈಗ ಅವ್ರ ರಗಡ್ ಕಷ್ಟ ಪಡತ್ತಾರ ಹೇಳ್ಬೇಕಂದ್ರ.
ಹ್ಞೂ
ಅವ್ರಿಗೆ ಒಂದಕ್ಕ ಬೆಳೆ ಸಿಗ ಏನ ಬೆಳಿ ಬಂದಾಗ ಅವ್ರಿಗೆ ರೇಟ್ ಸಿಕ್ಕಿರಂಗಿಲ್ಲ, ರೇಟ್ ಇದ್ದಾಗ ಬೆಳಿ ಇರಂಗಿಲ್ಲ, ಮಳಿ ಬಂತು ಹೊಳಿ ಬಂತು ಅದು ಬಂತು ಹಿಂಗ ಆಗಿರ್ತೈತೆ. ನಾವು ಪಡೋ ಕಷ್ಟನ ಮುಂದ ಗಂಡನ ಮನೆಗೆ ಹೋಗಿ ನನ್ನ ಮಗಳು ಕಷ್ಟ ಪಡಬಾರ್ದು ಅಂತ ಹೇಳಿ ಒಬ್ಬ ನೌಕರಿದವನಿಗೆ ಕೊಟ್ನಂದ್ರ ಮಳೆ ಆದ್ರೂ ಬಂತು, ಮಳೆ ಆಗ್ಲಿಕ್ಕೂ ಬಂತು, ಬೆಳೆ ಆದ್ರೂ ಬಂತು, ಮಂತ್ಲಿ ಅವರಿಗೆ ಪೇಮೆಂಟ್ ಸಿಗ್ತೈತಿ.
ಇನ್ನೊಂದು ಹೇಳ್ತೇನ, ನೌಕರಿ ಮಾಡೋರು ಎಲ್ಲರೂ ಚಲೋ ಇರ್ತಾರಂತ ಹೇಳಕ್ ಹೋಗೋದಿಲ್ಲ.
ಹಾ
ಓಕೆ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ, ಎಲ್ಲರೂ ಒಳ್ಳೆಯವ್ರು ಅಂತೇಳಿ ಕನ್ಸಿಡರ್ ಮಾಡಕ್ ಆಗೋದಿಲ್ಲ, ಹೌದಾ?
ಹ್ಮ್
ಈಗ ನಾನು ಹೇಳೋದಿಷ್ಟ, ರೈತರಿಗಾಗಲಿ, ಸೈನಿಕರಿಗೆ ಆಗಲಿ, ಪೊಲೀಸರಿಗಾಗಲಿ, ಇನ್ನಿತರ ಯಾವ ಜಾಬ್ ಮಾಡೋರಿಗೆ, ಪ್ರೈವೇಟ್ ಮಾಡೋರಿಗೆ ಆದರೂ ನೀವು ಹೆಣ್ಣು ಕೊಡ್ರಿ. ಯಾರಿಗೆ ನಮ್ಮ ಕಡೆ ಎಲ್ಲಿಂದ ಎಲ್ಲೇ ಬಂದ್ಬಿಟ್ಟಿವಿ ನಾವೀಗ, ಹಂಗೆ ಮೋಟಿವೇಶನ್ ಒಳಗೆ ಹೋಗ್ಬಿಡ್ತೀವಿ ನಾವು.
ನಾ ಹೆಣ್ಣ ಬಿಟ್ರ ಇನ್ ಲಗ್ನ ಮಾಡಿಸಿ ಕೈ ಬಿಡ್ತೇವೆ ನೋಡಿ.
ಅದಕ್ಕೆ ಏನು ಹೇಳೋದಿಷ್ಟ, ಯಾಕಂದ್ರೆ ಅವ್ರದ್ದು ತಪ್ಪಲ್ಲ. ಇನ್ನೊಂದು ಹೇಳ್ತೇನೆ, ರೈತರಿಗೆ ಹೆಣ್ಣು ಕೊಟ್ರೆ ಪ್ರತಿ ಎಲ್ಲರೂ ಹೊಲ್ದಾಗ ದುಡಿಸ್ತಾರಂತ ಇಲ್ಲ, ಕೆಲವೊಬ್ರು ಮನ್ಯಾಗ ಕುಂದ್ರಿಸ್ಕೇಶಂದ್ರ ನೋಡ್ಕೊಳ್ಳೋರು ಇರ್ತಾರೆ.
ಹ್ಮ್
ಓಕೆ, ಹೀಗಾಗಿ ಯಾರನ್ನು ತಮ್ಮ ಏನು ಕೆಲಸ ಮಾಡ್ತಾರ ಅದ್ರ ಮೇಲೆ ಅಳ್ಯಾಕ ಹೋಗ್ಬೇಡ್ರಿ, ಹೌದಾ?
ಹ್ಮ್
ಅವ್ರದ್ದು ಜೀವನ ಹೆಂಗೈತಿ, ಹೆಂಗೆ ನಡ್ಸಾಕತ್ತಾನ, ನಾಲ್ಕು ಮಂದಿ ಕೇಳ್ರ ಮನುಷ್ಯನ ಬಗ್ಗೆ. ಒಳ್ಳೆಯವನ ಅನ್ಸಿದ ಹಿಂದೆ ಮುಂದೆ ನೋಡಕ್ಕೆ ಹೋಗ್ಬೇಡ್ರಿ, ಕೊಡ್ರಿ ನಿಮ್ಮ ಮಗಳನ್ನ, ಸುಖವಾಗಿರ್ತಾಳೆ ಅಂತ ನನ್ನ ಅಭಿಪ್ರಾಯ ಹೇಳ್ತೇನೆ. ಓಕೆ, ಬಾಕಿ ನಿಮ್ಮ ನಿಮ್ಮದು ನಿಮ್ಮ ನಿಮ್ಮ ಇಂಟ್ರೆಸ್ಟ, ಇಂಟ್ರೆಸ್ಟ್ ಅನ್ನೋದಕ್ಕಿಂತ ನಿಮ್ಮ ಅಭಿಪ್ರಾಯ.
ಅವ್ರವ್ರ ಇಷ್ಟ.
ಹ್ಞೂ ಬಾಕಿ ನಮ್ಮ ಇಂಟ್ರೊಡಕ್ಷನ್ ಆಗೈತೆ ಅಂತೇಳಿ ನಾನು ಅನ್ಕೊಂತೀನಿ.
ಯಪ್ಪ. ಇನ್ನ ಏನಾರ ನಾವ್ ಹೇಳೋದು ಏನಾರ ಮಿಸ್ಟೇಕ್ ಮಾಡಿದ್ರ ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿರಿ, Subscribe ಮಾಡಿರಿ, ಮತ್ತು ಏನು ಮಾಡಿರಿ, ಹೆಬ್ಬಟ್ಟು ಹೊತ್ರಿ, ಹೆಬ್ಬಟ್ಟು ಅಂದ್ರೆ ಲೈಕ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ, ಇಲ್ಲಿಂದ ಅಲ್ಲಿ ಹಿಂಗೆ ಶೇರ್ ಮಾಡಿರಿ.
ಹ್ಮ್
ಓಕೆ <laughs> ಓಕೆ, ಮತ್ತು ನಿಮಗೆ ಮುಂದಿನ ವಿಡಿಯೋದಾಗ ಏನಾರ ಒಂದು ಹೊಸ ತಗೋ ಅಂತ ಮುಂದಿನ ವಿಡಿಯೋದಾಗ ಸಿಗ್ತೀವಂತ,
ಎಲ್ಲಿಗೆ? ಹಾ ಬರ್ತೀವಿ. ನಾವ್ ಅನ್ಕೊಳಕತ್ತೀವಿ ನಮ್ಮ ವಿಡಿಯೋ, ನಾವ್ ಮಾಡೋ ವಿಡಿಯೋಗಳು ನಿಮ್ಗ ಇಷ್ಟ ಆಗಕತ್ತಾವ ಅಂತ.
ಇಷ್ಟ ಆಗತ್ತ ಅಂತೇಳಿ.
ಇಷ್ಟ ಆಗಿದಾವೋ ಇಲ್ಲ ಅಂತ ಹೇಳಿ ಅದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಏನಕ್ಕ ಬರೀ ಕಮೆಂಟ್ ಮಾಡತ್ತಾರ, ಕಮೆಂಟ್ ಮಾಡ
ಏನಾರ ಸಮಥಿಂಗ್ ಡಿಫ್ರೆಂಟ್, ಯಾವ್ದಾರ ಡಿಫ್ರೆಂಟಾಗಿ ಏನಾರ ನಿಮಗೆ ಈ ರೀತಿ ವಿಡಿಯೋ ಬೇಕಾಗಿತ್ತು ಅಂದ್ರೆ ಹೇಳ್ರಿ, ನಾವು ಪ್ರಯತ್ನ ಪಡ್ತೀವಿ ನಿಮ್ಮ ಮುಂದ ಈ ತೆರೆಯ ಮುಂದ ವಿಡಿಯೋನ ಇಡಾಕ.
ಅದ್ ಟಾಪಿಕ್ ಏನಾರ ಇದ್ರೆ ಹೇಳ್ರಿ, ಮಾಡ್ ಮಾಡಕ್. ಸದ್ಯಕ್ಕ ಈಗ ಬಾಯ್ ಬಾಯ್.
ಬಾಯ್ ಬಾಯ್.